ದೇವಿ ಮಹಾತ್ಮೆಯ ಒಂದನೇ ಅಧ್ಯಾಯ ಪ್ರಾರಂಭ. ಪೀಠಿಕಾ ಪ್ರಕರಣಂ ಸಂಪೂರ್ಣಂ ಒಂದನೇ ಅಧ್ಯಾಯ ಪ್ರಾರಂಭ. ಓಂ ತಾಯೇ ಭುವನೇಶ್ವರಿ ತಾಯೇ ಶಂಕರಿ ಬನಶಂಕರಿ ತಾಯೇ ಮಹಾಮಾಯೆ ಮಹಾದೇವಾಯ ನಮೋ ನಮಃ. ಸೂತ ಪೌರಾಣಿಕಗೆ ಬಹು ವಿಖ್ಯಾತ ಸೌನಿಕರಾರ್ಯಬ ಸಂಪ್ರೀತಿ ಪಾವನ ಕತೆ ಹೇಳೆಂದೆನಲೋನ ಸುನಗುತ್ತಾಂ ಓತು ಹೇಳಿದ ನಾಗ ಹರುಷದ ಸೇತಿನಿಂದಲಿ ದೇವಿ ಚರಿತವ ಭೂತಳಕ್ಕರಿದಾಗೆ ಪಾರ್ವತಿ ದೇವಿ ಮಹಿಮೆಯನೋ ಕೇಳಿರೈ ಶೌನಿಕರೇ. ಶಿವನೇ ಹೇಳಿಹುದು ನಂದೀಶಗಾಗಲೇ ಹೇಳುವೆನು ನಿಮಗೀಗ ಕರ್ಣಾಮೃತವ ತಾಗಿಹುದು. ಹೇಳಿ ಕೇಳುವರಿಂಗೆ ಮುಕ್ತಿಯೋ ಬಹಳವುದು ಸಂಪತ್ತು ಸಂತತಿ ಆಲಯದಲ್ಲಹುದನು ನಿಮಗೆಯೋ ಹೇಳುವೆ ಕೇಳೆಂದ. ಯಶದುದೈ ಶಿವಪುರವು ಬಹಳ ಶಶಿಯಗಾಂತದ ಶಿಲೆಗಳಿಂದಲಿಯ ಸಮಶೈಲದ ಗುಂಡುಗಳು ಅರೆ ಬಂಡೆಗಲ್ಲುಗಳು ಮುಸುಕಿರುವ ತಪ್ಪಲಲಿ ಕೊಳದೋಳ್ ಬೇಶಿವೆ ನೀರೋಟಿಗಳ ತೃಣಗಳ ಕೆಸರುಗಳ ಹಾಂಶಗಳಲ್ಲಿಂದೆಸೆದಿತ್ತು ರಜತಾದ್ರಿ. ಏನು ಹೇಳುವೆ ನವನು ಶಿವಪುರ ಧಾನಿಧಾನವ ಸೌಂದರ್ಯ ಕಾಡಾನೆಗಳು ಕಾಡ್ಕೋನ ಕಾಡಾಕಳಿನ ಸಂದನಿಯೋ ಜ್ಞಾನಿಗಳ ಆಶ್ರಮದಿ ಬ್ರಹ್ಮ ಜ್ಞಾನ ಮಾಡುವ ಋಷಿ ಸಮೂಹದ ಸ್ನಾನ ಮೌನದ ಜಪಗಳಿಂದ ಸದೆತ್ತು ರಜತಾದ್ರಿ. ಓಂ ತಾಯೇ ಬೆಕ್ಕು ಇಲಿ ಸಾರಂಗ ಮುಂಗೊಲೆ ಒಕ್ಕು ಹೊರಡುವ ಸರ್ಪ ಉಡಗಳು ಕೆಲದಲಾಡುವವು ನರಿ ಶಶಿಕಾದಿ ತೋಳುಗಳು ಹಕ್ಕಿಯಲ್ಲಿಯ ಕರಡಿ ಸೋಕದ ಸೊಕ್ಕಿನಿಂದಿಹ ಸಿಂಹಸರ ಭಗಲ್ ಮುಕ್ಕೀರು ಹಕ್ಕಿ ಮೃಗಗಳಿಂದೆಸೆದಿತ್ತು ರಜತಾದ್ರಿ. ತಾಳ ತೆಂಗು ಕಪೇಸ್ತ ಪನಸರು ತಾಳಲೆನ್ನ ಕಸೂರ ನಿಂಬಿತ ಮಾಲ ಮಾದಳ ಜಂಬು ಜಂಬೀರದ ಫಲಾವಳಿಯು ತೋಳುತಿಹ ಸೂತಕವು ಕ್ರಮ ಕರಸದಾಳೆಗಳು ನವಗಡನೆ ಎಡಬಲ ಬಾಳೆದೋಪುಲದಿಂದೆಸೆದಿತ್ತು ರಜತಾದ್ರಿ. ಮರ ಮರಕ್ಕೆ ಎರಗುತಿಹ ಮರ್ಕಟ ಕಿರಿಯ ವಲ್ಗಳ ಶಿಂಗಳಿ ಕದ ಭರದ ಕುಪ್ಪಳಿಕೆಗಳ ಮುಸುಕದ ಕೋಕಿಲೆಯ ಸ್ವರದ ಹರಿಹರದು ಕೂಡಿತಿಯ ಸುಖ ಸಕ್ಕಗದಿರುಗಳ ನವಿಲಾಟಗಳ ಪರಿಪರಿಯ ಶೃಂಗಾರದಿಂದ ಸದೆತ್ತು ರಜತಾದ್ರಿ. ಮೆರೆದವಲ್ಲಿಯ ಮೃಗಗಳೈರವ ಹಿರಿದು ಅಗ್ರದ ಹಿಂಡುಲೊಳಗೋ ವಿರುತಿಹವು ಮಾರ್ಜನದ ಮೇಲೆಯು ಮೋಷಕವು ಬಿದ್ದು ಹೊರಳುವವು ಮುಂಗಲಿಯು ಸರ್ಪನೋಳಿ ತುರವುಗಳೇ ತನದಿ ಭೈರವ ನೆರಸಲಿಕೆ ಇಲ್ಲೆನಿಸಿದ ನೆಸದೆತ್ತು ರಜತಾದ್ರಿ. ಲಕ್ಷ ದಶಗಾವುದವು ಕೋಟೆಯು ಲಕ್ಷದವರೆದು ವಧುವೆ ಪೇಟೆಯು ಲಕ್ಷ ವೈಧರದಲ್ಲಿಯೋದು ನಡು ಮಧ್ಯದಲ್ಲಿ ಒಳಕೋಟೆ ಲಕ್ಷವರ್ಧದೊಳಿರುವ ಸಜ್ಜೆಯು ಲಕ್ಷ ಗಿರ್ದದೊಳಿರ್ದ ನಿಜ ಗ್ರಹ ವೀಕ್ಷಿಸಲಿ ಕರವೆನೆಲೋ ಮೆರೆಯುತ್ತಲಿತ್ತು ರಜತಾದ್ರಿ. ಓಂ ತಾಯಿ ಭುವನೇಶ್ವರಿ ಮಾತಾ ನಮಃ. ಒಂದು ಸಾವಿರ ಗಾವುದ ಇರುವಿನ ಕಂದಕಂಗಳು ಮೂರು ಕೊತ್ತಳ ಒಂದು ನೂರು ಜನವು ಕೊತ್ತಳದಲ್ಲಿ ಸಂಖ್ಯೆಗಳು. ಮುಂದೆ ಹೊರಗ ಹದಿನೈದು ಸಾವಿರ, ಹಿಂದೆ ಒಳ ಐವತ್ತೇಳು ಸಾವಿರ, ನಂದಳೇಳದನೇಳು ಜಗ ಕುದಲೆತ್ತು ರಜತಾದ್ರಿ. ಹುಲಿಯ ಮುಖದ ವಿಸ್ತಾರ ಯೋಜನ ದಳವು ಮೂರೇ ನೂರು ಕೋಟಿಯೋ ನಿಲುವು ನೂರ್ಜನವು ತೆನೆ ಯೋಜನವು ತಾನೈದು. ಬಳಿಕ ನವರತನಗಳ ಕಟ್ಟನೆ ಒಳೆವ ಮುತ್ತಿನ ಸೂಸಕದಲಿಂ ತಳತಳಮಯವಾಗಿ ರಂಜಿಸುತ್ತಿತ್ತು ರಜತಾದ್ರಿ. ನೂರು ಬಾಜಾರಂಗಳೊಳೊರಳು ತೋರುತಿಯ ಹಿರಿಯ ಬಾಜಾರ್ ಮೂರ್ನೂರು ಯೋಜನದ ವಿಸ್ತಾರದಲಗಳತಿ ತೋರುತ್ತೀರುತಿಯ ಎಡಬಲದ ಮನೆಯಾರು ಬನ್ನಿ ಪರದನು ಶಿವಪುರ ಸೇರುವುದು ಮಹಾಪುಣ್ಯರುಗಳೆಂದೇ ಚಿತ್ತು ರಜತಾದ್ರಿ. ಮನೆ ಮನೆಗೆ ಐರಾತವು, ಮನೆ ಮನೆಗೆ ಉಚ್ರೇಶ್ರ ಸೋಪರುಷವು, ಮನೆ ಮನೆಗೆ ಚಿಂತಾಮಣಿಯು ಕಲ್ಪವೃಕ್ಷಗಳು, ಮನೆ ಮನೆಗೆ ಮುತ್ತುಗಳ ತೋರಣ, ಮನೆ ಮನೆಗೆ ಕಾರಂಜಿ ಬಾವಿಯು, ಮನೆ ಮನೆಗೆ ಇಂತಿರು ತರಿಸದಿತ್ತು ರಜತಾದ್ರಿ. ಗ್ರಹಗಳೊದ ದೋಟಿಗಳು ಬೆಳಗುತ್ತಾಲಿಯ ಒಳಂಗಳ ಕಮಲವನಕೆಯು ಬಹಳ ತೋಳುವ ತುಂಟೆಗಳ ಕೋಳರ್ಕಿ ಚಂದಗಳ ಬಹು ಸುನಾದದ ಹಂಸೆಯಾಡುತ್ತಲಿಯ ಸಂಬಸದೋ ಸದ ಮುಚ್ಚುಂಡು ಮುಚ್ಚುಂಚು ಗೋಳೆಯೋ ವಿಹಿತ ಪರಿಪರಿದ್ರುಮಗಳೆಂದೆಸದಿತ್ತು ರಜತಾದ್ರಿ. ತಾಯೇ ಭಗವತಿ ಶಂಕರಿ ನಮೋಸ್ತುತೆ. ಮೊರಗದ ಜಗುಲಿಗಳು ವಜ್ರದಿ ಕೊರೆದ ಕಂಬದ ಪುಷ್ಪರಾಗದ ಹರಿಯಗತ್ತಿಯ ತೊಲೆಯೋ ಗೋಮೇದಕದ ಬೋಧಗೆಯೋ ಮೆರೆವ ವೈಡೂರ್ಯದ ಚಿಲಕೆ ಪಚ್ಚದ ವಿರುತಿಯದು ಚೌಕಟ್ಟು ದಿಂತಿ ಪರಿಪರಿಯಲಾಗ್ರಗಳೆಸದಿತ್ತು ರಜತಾದ್ರಿ. ಸಾರಣಿಯು ಕುಂಕುಮದಲಾಕಿ ಘಾರಣಿಯು ಜವ್ವಾದಿ ಕಸ್ತೂರಿಯೋ ರಣದ ಪನ್ನೀರ ಜಳೆಯೋ ಸುವರ್ಣ ಬಾಡುಗಳು. ಕಾರಣಾತ್ಮಕನಾದ ಶಿವನನು ಧಾರಮೂರ್ತಿಯು ನೆನೆದು ಹರುಷದ ಓರ ಪುಳಕದಲೇ ರುತಿಯೋ ಸಾಲೋಕ್ಯ ಪದರೆಣಿಸಿ ಸಾಲು ಗುಡಿಗಳು ಸಾಲು ಗೋಪುರ ಸಾಲು ಮನೆಗಳು ಸಾಲಿನಂಗಡಿ ಸಾಲು ಕುದುರೆಯೋ ಸಾಲ ಸಾಲುಗಳಾಣೆಯೋ ಸಾಲು ಅರರಥವೋ ಸಾಲು ವಂದನ ವೇರಿ ಬರುತ್ತಿಯ ಸಾಲು ಸಾಲಿನ ದೊರೆಗಳು ಪ್ರಜೆ ಸಾಲು ಸಾಲಿನಲ್ಲಿದ್ದುದಾ ಕೈಲಾಸಪುರವದಿ. ಹೋಗುತ್ತಿಹ ಪ್ರಜೆ ಶಿವ ದರ್ಶನವಾಗಿ ಸಂತಸದಿಂದಲೇ ದೊರಿಗೆ ತಾಗುತಿಹ ಪ್ರಜೆ ಊರು ಸೋರಿಸಿ ರತನುಗಳು ಹರಿಹರಿದೋ ಭೋಗಿಗಳ ಪನಿ ಮಣಿಗಳಂದದಿ ರಾಗದಲ್ಲಿ ಪ್ರಭೆಯತ್ತಿ ಬೆಳಗಲಿ ಕಾಗ ತೋರಿತು ಕೋಟಿ ಸೂರ್ಯರ ಕಡೆಗಳಿಂದದಲ್ಲಿ.
ಎಸೆದುದಾ ಶಿವ ಸಜ್ಜೆಯವು ಬೆಳಗೆಸೆದು ತೋರಿತು ಕೋಟಿ ಬಾನುಗಳ ಸಮತೇಜಗಳಿಂದ ನವರತನಗಳ ಕಾಂತಿಯಲಿ ಸಸಿಯ ಜೂಟಿನ ಸಭೆಯದೇಕಾದಶ ಸಹಸ್ರದ ಯೋಜನಳತೆಯ ಲಸಮವಟಿ ಎಸೆದಿತ್ತು ಸಭೆ ಮಧ್ಯದಲ್ಲಿ ಸಭೆ ಮುಚ್ಚಿ ದ್ವಾರಪಾಲಕರಿರರು ಎಡಬಲ ತೋರು ತೋರು ತೋಳಿನ ಖಡ್ಗಲಿಗೆಯು ಭಾರಿಗದೆ ಕೇಸರಿಯ ಕಂಗಳು ಹುರಿಯ ಮೀಸೆಗಳು ವೀರ ಜಡಿಗಳು ಭಸ್ಮಧೂಳಿತ ಘೋರ ರೂಪದ ಶಿವನನೊಮ್ಮಿಗೆ ಮಾರಕೊಂಬ ಮಹಾತ್ಮಾರಿದ್ದರು ಹಿಡಿದ ಕೋಳ್ಗಳಲ್ಲಿ. ಹರನು ವಟ ಮೂಲದಲ್ಲಿ ಕುಳಿತರೆ ಗರುಡನ ಕಿನ್ನರ ವಿದ್ಯಾ ಸಿದ್ಧ ವಿದ್ಯಾಧರರು ಗುವ್ಯಕ್ಷ ಗಂಧರ್ವರು ಕೆಂಪುರುಷ ಹರಗಣವು ವೀರಗಣ ಮಹಾಭೂತರುಗಳ ಗಣವು ಮಹಾಪ್ರಮತ ಪೈಸಾಚರುಗಳ ಗಣ ವಿರಳಿಕೆ ಎಸೆದಿತು ಸಭೆ ಮಹೇಶ್ವರನ. ವೀರಭದ್ರ ವಿನಾಯಕನು ಮಹಾವೀರ ಸನ್ಮುಖರಿರಲು ಮುಂದೆಯೋ ನಾರದರು ತುಂಬರರು ಗಾಯನ ಮಾಡುತ್ತಿರುತ್ತಿರಲು ಮೂರು ಕಾಲಿನ ಭೃಂಗಿ ನಾಟ್ಯದಿ ಕಾರ್ಯಾಗಿರಿ ವೃಷಭ ಮದ್ದಲೇ ವಾರಿಸದಲ್ಲಿರುತ್ತಿದೆ ಎಸೆದಿತು ಸಭೆ ಮಹೇಶ್ವರನ. ಶ್ರುತಿ ಸ್ಮೃತಿ ಪೌರಾಣಗಳು ಶಿವನತಿಶಯದ ಚಾರಿತ್ರ್ಯವಗಳಲು ಸತತ ಕಾಲದ ಸಾರೆಯಲಿ ಶಿವಮೂರ್ತಿ ನೋಡುತ್ತಿಹ. ಅತಿ ಸುಕೃತ ಸಾಮೀಪ್ಯ ಪದವದ ರತೋಳ ಸಂತಸದಿಂದ ತೇಜೋ ಯತ್ನಿಯಲ್ಲಿ ಬೆಳಗುತ್ತಲಿದ್ದರು ಮುಗಿದ ಕೈಗಳಲ್ಲಿ. ಇಪ್ಪರ ಸಭೆಯೊಳಗೆ ಶಿವರು ಬಪ್ಪಿ ಪಂಚಾನನವು ದಶಭುಜ ವಿಪ್ಪತೋಳಲಿ ಸೋಲಡಮರುಗ ಚಂದ್ರಹಾಸಗಳು ಕಪ್ಪು ಗೊರಳದು ಪಾರ್ವತಿಯು ಎರಡಿಪ್ಪ ನಿಲ್ಲವೋ ಉಳಿದವೆಲ್ಲವೋ ತಪ್ಪದಲೇ ಸಾರೂಪ್ಯ ಪದದವರಿದ್ದರಾಸ್ಥಳದಿ. ರತ್ನದಗೆ ಒಳ ಆರುತಿ ನಿತ್ಯ ಮಂಗಳೇ ಗೌರಿ ದೇವಿಯು ಎತ್ತಿ ಶಿವನಿಗೆ ಬೆಳಗಿದಳು ಜಯ ಜಯತು ಜಯವೆನುತಾಂ. ಪ್ರತ್ಯಗಾತ್ಮನೇ ಪರಮ ಪರತರ ಸತ್ಯವಸ್ತು ಸನಾತ ವಿಶ್ವೋ ಸತ್ಯ ಸಕಲ ಬ್ರಹ್ಮವೇ ಎಂದೂರುಷಿದಳು ಶಿವನ. ಓಂ ತಾಯೇ ಭಗವತಿ ಶಂಕರಿ. ಹರಶೇಷಯ ತಳೆಯುತ ಭವನ ಶರಣ ಕೆರಗುತಲಾ ಪ್ರದಕ್ಷಿಣೆ ಹಿರಿದು ಮಾಡುತ್ತಾ ವಂದಿಸುವ ವಿಘ್ನೇಶ ಮೊದಲಾದ ವರಕುಮಾರರ ನೆತ್ತಿ ಹರನ ಪರಮ ಮಂಗಳ ಮೂರ್ತಿ ನೋಡಿಯೇ ಕರಗಿ ಆನಂದದೊಳು ಪುಳಕಿಸುತ್ತಿದ್ದಳಾ ದೇವಿ. ಹರುಷದಿಂ ನಗುತ್ತಾಗ ಪಾರ್ವತಿ ಹರಣ ಪಾಮದ ತೊಡೆಯ ನೀರಲು ಸುರಿದವಾಗಲೇ ಪುಷ್ಪದುಂದು ಬೇವಿರುವ ಕಳಕಳವು ಹಿರಿದುದಾಗಲೋ ಕಹಳೆ ಮೋರೆಯಲು ಬಿರಿಯಲ ಭುಜ ಭವಾಂಡ ಚಾಮರ ಬೆರಗಿದವು ಶತಕೋಟಿ ಸಂಖ್ಯೆಯಲ ಮಹೇಶ್ವರಗೆ. ಬೆಳಗಿದದು ಸಭೆ ಹಲವು ರತ್ನದ ಕಳೆಗಳಲ್ಲಿ ಆಯುಧ ಕಿರೀಟದ ಹೊಳೆಯ ಹಿನ್ನೆಲೆ ಪ್ರಭು ವಿಕ್ರಮದ ಘನ ದಿವ್ಯ ತೇಜದಲ್ಲಿ ತಳತಳಿಸುತ್ತಲಿ ಸೂರ್ಯಕೋಟಿಯ ಚಲುವಿಕೆಯ ಮೀರಿರೆ ಮೃದಂಗದ ಕಳಕಳಗೆ ದರಿಯಾಗಿ ಕುಣಿಯುತ್ತಲಿದ್ದ ಭೃಂಗೀಶ.
ಒಂದು ದಿವಸದಿ ನಂದಿಕೇಶ್ವರ ನಂದು ಮದ್ದಲೆಯ ಇಳುತಲಿ ಬಾಲೆಂದೋದರೆ ಇರಿದಾಗ ದೀರ್ಘದಂಡ ವಂದನೆಯ ಅಂದು ಮಾಡುತ್ತಲಿರುತ್ತಿರಲು ಆನಂದದಿಂ ಶಿವನಕ್ಕು ಏನೈ ತಂದೆ ಏಳೈ ಏಳು ನಿನ್ನ ಅಭಿಮತವೇನೆಂದ. ಏನು ನಂದೀಶ್ವರ ಶರಣನೋ ಮೌನವಾಗಿದೆ ನಮಗೆ ಕೇಳುವ ಏನು ಹೇ ತಿಳಿಯವೇ ಶರಣಗಳನ್ನೇ ಸಾಕು ಮಾಡೆನಲು. ಜ್ಞಾನಮೂರ್ತಿ ಶಿವನ ಹೃದಯದಿ ಧ್ಯಾನಿಸುತ್ತವು ಭಯಭಕ್ತಿಯಿಂದಲೇ ಮೌನವನ್ನು ತಾನ್ ಬಿಟ್ಟು ನಿಂದಿದ್ದಾಗ ನಂದೀಶ ಹೇಳುಬಹುದೈ ದೇವ ಕಿವಿಗಲಿ ಕೇಳುವೆನು ದೇವಿಯ ಮಹತ್ವವ ಹೇಳಿಯನು ಉದ್ಧರಿಸು ಬಾಳ ಕೃಪಾಳು ಎಂದೆನಲೋ. ನೀಲಲೋಹಿತ ನಗುತ ಋಷಭನ ಮೇಲೆ ಕೃಪೆಯನು ಅರಹಿ ಎಲ್ಲರೂ ಕೇಳುವವೋ ಹೇಳಿದನು ಶ್ರುತಿ ಸಾರವನು ಶಶಿ ಮೌಳಿ. ಋಷಭ ಕೇಳಗ್ನಿಯೊಳು ಗುರಿ ಹೊಗೆ ಪಸರಿಸಿದ ತೆರನಂತೆ ಬ್ರಹ್ಮದೇ ಮಿಸುಕಿದವು ಚಿಚಿಕ್ತಿ ಮಾಯಗಳೆರಡು ತೋರುತ್ತಲಿ. ವಿಷಮ ಹೊಗೆಯದು ಮಾಯೆಯದು ಅಸಮ ಶಕ್ತಿ ಅದುವೇ ಶುದ್ಧವು ಯಶೆಯೋ ಯಶಯತಿಯವು ಸಕಲಕ್ಕೆಲ್ಲ ಕನಾದಿ ಕೇಳೆಂದ. ಬಸವ ತಿಳಿಯ ಈ ಮಾಯ ಎಂಬುದು ಅಸಮ ಮೂಲ ವಿದ್ಯೆ ಎನಿಪುದು ಯಶವ ಮೂಲ ಉಪಾಧಿಯದು ಮೂಲ್ಮಾಯೇ ಎನಿಸುತ್ತಲೇ. ಅಸಮ ಚಿಚಕ್ತಿಂಗ ಪ್ರತಿ ಪ್ರತಿನಾ ಬೆಸಗುವುದು ಚೈತನ್ಯವೆಂದೇ ಮುಸುಗಿರುತಿಹವಿದೆ ಮೇಲಿನವು ಇದುವೇ ಸತ್ಯಂದ. ಎರಡು ವಾದುದ ಮಾಯ ತಾನೇವೋ ಹಿರಿದು ಮಹಾವಿದ್ಯೆ ಎನಿಸುತ್ತ ಬರಿಯೋ ಬೀಳಿ ಹೊಗೆ ವಿಂಗಡಿಸಿ ವಿದ್ಯೆ ಎನಿಸಿಕೊಂಡಿಹುದು. ಹರಿಯೇ ಕರಿ ಹೊಗೆ ವಿಂಗಡಿಸುತ್ತಲೀ ತರತರದ ವಿದ್ಯೆ ಎನಿಸಿಕೊಂಡಿತು. ಎರಡರಲ್ಲಿ ಜೀವೇಶರೆಂಬರು ತೋರುತಿಹರೆಂದ. ಮಗನೇ ಕೇಳ ಬಸವೇಶ ಅಗ್ನಿಯೋಳೊಳಗೆದ ಉರಿಯದು ಅಗ್ನಿಯಂಶವು ಮೋಗೋಳೆ ಅಗ್ನಿಯೋ ಹೌದು ಹೊಗೆಯದು ಅಗ್ನಿಯಂಶಲ್ಲ. ಸ್ವಗಸಲಿಯ ಶಕ್ತಿ ಮಾದಾನದು ಸಗುಣ ಬ್ರಹ್ಮವು ಮಾಯ ಎಂಬುದು ನಿಗಮ ನಿಗಮದಲ್ಲಿ ತಿಳಿ ದೃಶ್ಯ ಬ್ರಹ್ಮ ಕುಪಾದಿಯಲೆಂದ. ವಿದ್ಯೆ ಎಂಬುದು ಪಾದಿವತ ನಿದ್ದಿರಲು ಎದ್ದುರ ಎದುರಾಗಿ ಬ್ರಹ್ಮಕ್ಕೆ ವದ್ದಿ ಹೊಳೆ ಚಿಚಕ್ತಿ ಈಶ್ವರ ಹೃದಯ ಮುಖವಾಯಿತು. ಇದಿರುತ್ತ ವಿದ್ಯೆಯ ಉಪಾಧಿಯಲ್ಲಿ ಶುದ್ಧ ಚಿಚಕ್ತಿ ಇದುವೇ ಹೊಳೆಯಲು ಬದ್ಧ ಜೀವರು ಆದರೆ ಗಾಢಾಂಧಕಾರದಲ್ಲಿ ಆರು ಈಶ್ವರರೆನಲು ಜಗವು ಶರೀರವಾಗಿಯ ಜಗದ ತುಂಬಲು ತೋರುತಿಯ ರೂಪಗಳು ಶಿರನಾಮಗಳು ಕಾಲುಗಳು ಮೇರು ಪರ್ವತ ಸಾಗರವು ನದಿ ವೀರ ಕೇಳೈ ಸರ್ವವಾತವು ತೋರುತಿಹನು ವಿರಾಟವೆಂದೊಬ್ಬೀಶ್ವರನೋ ಎಂದ. ಮತ್ತೆ ಈಶ್ವರರಾರೆನಲು ಕೇಳಿ ಸತ್ವರಾಜಸ ತಾಮಸೆಂಬರು ಮತ್ತೆ ಪಾರ್ವತಿ ಲಕ್ಷ್ಮೀ ಭಾರತಿ ಎಂಬರೀಶ್ವರರು. ಸತ್ಯ ಸಮೇಧಮೇ ಶಾಂತಿ ಯೋಗವು ಎತ್ತ ಕೇಳನಿ ಮಾದಿ ಸಿದ್ಧೆಯೋ ಮತ್ತೆ ಶ್ರುತಿ ಬ್ರ ಸನ್ಮತವೋ ವಿದ್ಯದಲಾದ ಎಂದ. ವಿಶ್ವರೂಪವಾಗಿಯೇ ವಿರಾಟವು ಶಾಶ್ವತವೂ ಆದೇವಿ ವಿಗ್ರಹ ವಿಶ್ವವಾನಂತಗಳ ಧರಿಸುವುದದುವೇ ಸ್ವರಾಟ. ವಿಶ್ವಧಾರಕ ಕೇಳ ಸ್ವರಾಟವು ಶಾಶ್ವತವು ಮೂಲ ಪ್ರಕೃತಿಯದು ವಾಸ್ವರದಿ ಚಿಚಿಕ್ತಿ ಚೈತನ್ಯ ಸೆನ್ಸುವುದು ಎಂದ.
ಒಳೆವ ಚೈತನ್ಯದುವೇ ತಾನೇ ತಿಳಿಯಲಿಕೆ ಚಿತ್ ಬಯಲು ಎನಿಸಿತು. ತಿಳಿ ಬಯಲೇವರ ರಾಜರಾಜೇಶ್ವರಿಯು ಎಂದೆನಿಸು. ಬಹು ಪರಬ್ರಹ್ಮವದು ತಾನೇ ನೆಲೆಯು ಇಲ್ಲದ ಜಾಂಡ ಕಳೆಯೋ ತೊಳತೊಳಗಿ ಬೆಳಗುವುದು ನಿರ್ಲೇಪದಲ್ಲಿ ಕೇಳೆಂದ. ರಾಜರಾಜೇಶ್ವರಿಗೆ ಕೇಳೈ ರಾಜಿಸಿದು ಮಹಾವಿದ್ಯೆ ನಾಮವೋ ರಾಜರಾಜೇಶ್ವರಿಯ ತಾನಿಜ ಬ್ರಹ್ಮ ನಿಜ ವಸ್ತು. ರಾಜ ಸರ್ವಕ್ಕೆ ಸರ್ವಲೋಕಕ್ಕೆ ರಾಜ ಹರಿರುದ್ರಾದಿಗಳಿಗೆಯೂ ರಾಜವೆನಿಸಿತು ರಾಜರಾಜೇಶ್ವರಿಯ ನಾಮೆಂದ. ಹೇಳುವೆ ತ್ರಯಮೂರ್ತಿಗಳ ತಪವನ್ನು, ಹೇಳುವೆ ತ್ರಿಗುಣ ವರವನೆತ್ತುದ, ಹೇಳುವೆ ಮಧು ಕೈಟಭರ ವದೆಯನು ಮಹಿಷಮರ್ಧನವ, ಹೇಳುವೆ ಶುಂಭ ನಿಶುಂಭರಳಿವನು, ಹೇಳುವೆ ನಾರಾಯಣಿಯ ಸ್ತುತಿಯನು, ಹೇಳುವೆ ದೇವಿ ಮಹಾತ್ಮೆಯನು ಜೀವನ್ ಮುಕ್ತಿಯನು ಎಂದ. ಮಾಡಿದಳು ಬ್ರಹ್ಮಾಂಡನಂತವ, ಮಾಡಿದಳು ಈಕೆಯ ಜಾಂಡವ, ನೋಡಲಿ ಕೈ ನೂರು ಕೋಟಿಯ ಯೋಜನಳತಿಯಲಿ ಆಡಲೇಂ ತಾಪತ್ತು ಎಳೆಯಲು ಕೂಡಿ ತ್ರಿಗುಣದಿ ಪಡೆದು ಜೋಗುಳ ಮಾಡುತ್ತಲಿ ಉಡಿಗಟ್ಟಿಯಮ್ಮನೋ ಎಳೆಯುವುದಳು ಎಂದ. ಬ್ರಹ್ಮಹರಿ ರುದ್ರಾದಿಗಳ ಜಗಕ್ಕೆಮ್ಮ ಮೃತ್ಯಕ್ಕೆ ತಂದಿಳುವುದರು ಒಮ್ಮೆ ತೋರುತ ದೃಶ್ಯವಾಗಿಯೇ ಹೋಗಲಿಕ್ಕೆ ನಾವು ಅಮ್ಮನನ್ನು ಕಳಕೊಳ್ಳುವಾತ ಗುಮ್ಮಳಿಸುತ್ತಲ ಜಾಂಡವೆಲ್ಲವ ಸುಮ್ಮನೆ ತಿರುಗಿದೆವು ದೇಶಿಗರಾಗಿ ಕೇಳೆಂದ. ತೊಳಲಿದೆವು ಬಹು ಬಾಳ ಕಾಲದಿ ನೆಲೆಯೂ ಇಲ್ಲದೆ ಈ ಅಜಾಂಡವ ಬಲು ತಿರುಗಲಿಕೆ ನುಡಿದದು ಆ ಶರೀರ ಮಹಾಕಾವಾಕ್ಯ. ಎಲೆ ಪರಮ ಪುರುಷರಿರ ನಿಮಗೇಂ ತಳವಳು ಒಡವಳೈ ದೇವಿ ತಪದಿಂ ತೊಲಿಸಿದಲ್ಲದೆ ತೋರೋಳೆಂದ ಉದರಿತು ನಭೋ ವಚನ. ಆಲಿಸಿದವಾ ವಚನವನು ಮಗ ಮೇಲೆ ಕೆತ್ತಲು ಮತ್ತೆ ನುಡಿದದು ಕೇಳು ಕಾರಣ ಪುರುಷರೇ ತಪ ಮಾಡಿರೆಂದೆನಲು ಮೇಲೆ ಆಲೋಚಿಸುತ್ತ ಕೇಳಿದೆವು ಲೋಲ ದೇವಿಯ ಭಜಿಸಿ ಭಜಿಪ ಲಕ್ಷಣ ಹೇಳುವುದು ಅರೇ ಮಗೇನಲು ನುಡಿದದು ನಭೋ ವಚನ. ಹಾಕಿರೈ ಪದ್ಮಾಸನವ ಜಗದೇಕ ದೇವಿಯ ಭಜಿಸಲಿಕ್ಕೆ ನೀವು ನೋಕಿರೈ ಬ್ರಾಯೇಂದ್ರಿಯದ ದಳದುಳಿತ ದಕ್ಕಡಿಯ ನೋ ಸೋಕಿರೈ ಆತ್ಮನನು ವಾಯುವ ಪೀಕಿರೈ ಮನವಿಲ್ಲ ಮನವಿಲ್ವರೇಯ ತೇಕ ನಾಮೆಂತೆಂದು ನಿಶ್ಚಯಿಸಿದೆಂದುದು ಆಕಾಶ. ತಾಯಿ ಭಗವತಿ ಶಂಕರಿ ನಮೋಸ್ತುತೆ. ನೆನೆರೈ ಮೂರ್ತಿಯನು ದೇವಿಯ ಘನ ಮಹಾ ಸೌಂದರ್ಯ ರೂಪವ ಮಿನುಗುತಿಯ ಕುಂಡಲ ಕಿರೀಟದ ಅರ್ಧ ಚಂದ್ರಮದ ಹಣಿಯ ಗಣ್ಣಿನ ಮೂಗುತಿಯ ಕಣ್ಗೊನೆಯ ಕಪ್ಪು ಕಪೋಲ ಕಂಠದ ಗುಣರಹಿತ ಪರಬೊಮ್ಮವನು ನೆನೆ ಎಂದುದಾಕಾಶ. ಹಾರ ಹೀರಾವಳಿಯ ಪದಕದ ತೋರ ಮುತ್ತಿನ ಕಂಠಮಾಲೆಯ ಮೂರು ರೇಖೆಯ ತ್ರಿವಳಿಗಳ ಭುಜ ಕೀರ್ತಿ ವಂಕಿಗಳ ದೋರೆ ಕಂಕಣ ಕಡಗ ಮುದ್ರಿಕೆ ತೋರುತಿಯ ತೊಳತಾಯ್ತದ ಕಳೆ ತೋರುತಿಯ ಪರಬೊಮ್ಮವನು ನೆನೆ ಎಂದುದಾಕಾಶ. ನಡುವೆ ನೋಡ್ಯಾನದ ಸುವರ್ಣದ ಉಡಿಗೆ ಕಾಲದುಂಗೆಯ ಗೆಜ್ಜೆಯ ಮುಡಿಯ ಸೂಸಕರಾಗುಟೆಯ ಚೌರಿಗಳ ಗೊಂಡೆಯಾದ ಒಡನೆ ತೊಟ್ಟಿಯ ಕುಪ್ಪಸದ ಮೇಲಡರಿರುವ ಕುಚ ಕುಂಬಾಯುಗಳದ ನುಡಿರಹಿತ ಪರಬೊಮ್ಮವನು ನೆನೆ ಎಂದುದಾಕಾಶ. ಪಾಲ್ದ ಗೆಜ್ಜೆಯ ಕುಂಕುಮದ ಮೇಲೆ ಇಟ್ಟಿಯ ತಿಲಕ ಕಸ್ತೂರಿ ಕಾಲು ಕೈಗಳ ಹೊರಳಿ ತಿರುತಿಯ ರಿದ್ರ ಕಾಂತಿಯದ ಬಾಳ ಪರಿಮಳ ಗಂಧ ಮಾಲ್ಯವ ತಾಳಿರುವ ರಕ್ತಾಂಗಿ ಎನಿಸುವ ಮೂಲವಹ ಪರಬ್ರಹ್ಮವನು ನೆನೆ ಎಂದುದಾಕಾಶ. ತೋಳು ಅಷ್ಟಾದಶಗಳಾಯುಧ ಶೂಲ ಖಡ್ಗ ಕಟಾರಿ ಕುಂತವು ಮೇಲುದಂಡವು ಚಕ್ರಗದೆ ಶೂಲವು ಶರಾವಳಿಯು ಕಾಲಪಾಶವು ಮುಸಲಲಿಗೆ ವಿಶಾಲ ಧನು ಮುಸುಂಡಿ ಬಿಡದಿಯ ಕಾಲಹರ ಪರಬ್ರಹ್ಮವನು ನೆನೆ ಎಂದುದಾಕಾಶ. ಪ್ರೇತದಾಸನೆಯಾದ ದೇವಿಯ ಖ್ಯಾತ ವೇದಂಗಳಳು ಭಕ್ತರ ನಾಥೆಯಾದ ದಯಾಳು ಕೇವಲ ವಸ್ತು ಎನಿಸುವಳ. ಪ್ರೀತದ ಪ್ರೀತಳಾದಳ ಭಕ್ತಿ ಭಾವಕ್ಕೆ ಸೇತುವಾದಳ ಭವದ ಶರದಿಗೆ ಈ ತರಹ ಪರಬ್ರಹ್ಮವನು ನೆನೆ ಎಂದುದಾಕಾಶ. ಎಂತು ಪರಿಮೂರ್ತಿಯನು ನೀವೀಗಂತರಂಗದಿ ಬಿಡದೆ ಧ್ಯಾನಿಸಲೆಂತು ತೋರುತ್ತಿಯಳು ಹೊರಗೊಳಗೊಂದೆ ಸಮನಾಗಿ ಮುಂದೆ ನಿಲ್ವಳು ಏನು ಬೇಡಿದಡಂತು ಈವಳು ನೆನೆದ ಪರಿಯಲಿ ಇಂತಿರುವ ಪರಬ್ರಹ್ಮವನು ನೆನೆ ಎಂದುದಾಕಾಶ. ಅರಿಯರೈ ದೇಹದ ವಿಚಾರವ ಮರಿಯರೈ ಜಾಗೃತ ಸುಸುಪ್ರೀತಿ ಸುಸುಪ್ತಿಯ ತ್ವರಿರೈ ಆಲಸ್ಯ ಮದ ಮಂದತ್ವ ಎಂಬುವದ ಕರಿರೈ ದೇವಿಯನು ಬಗೆ ಬಗೆ ಸುರಿರೈ ಆನಂದ ಬಾಷ್ಪವ ಬೆರಿರೈ ಮಹಾವಿದ್ಯಲಿ ಮನವೆಂದುದಾಕಾಶ. ಎಂತು ನವವಚನಗಳು ಹೇಳುತ್ತಾ ನಂತು ಕುಳಿತವು ಅಲ್ಲೇ ಮನಸ್ಸಿನ ಚಿಂತೆಯಲ್ಲವ ಬಿಟ್ಟು ಪದ್ಮಾಸನವ ನಳವಡಿಸಿ ಮುಂದೆ ಹರಿಯುವ ಚಿತ್ತ ವೃತ್ತಿಯ ನಂತು ನಿಲ್ಲಿಸಿ ದೇವಿ ಪದವೋರಂತೆ ಭಜಿಸಿದೇವಾವು ಮೂವರು ಬಸವ ಕೇಳೆಂದ. ಎಳೆದವಾಯುವನು ದೇವಿಯ ಬಲಿದೇವಾ ಹೃದಯದಲ್ಲಿ ಮೂರ್ತಿಯ ಕಳೆದ ತಳೆದವಾ ದೃಷ್ಟಿಯನು ಪಾದಾಂಗುಷ್ಟ ಪರ್ಯಂತ ನಲಿದೆವಾ ಸಂತೋಷದಿಂದಲೇ ಕಳೆದೆವಾ ಬಾಹ್ಯವನು ಹೃದಯದಿ ಒಳೆದೆವಾ ಆನಂದದಲ್ಲಿ ಮನ ಮುಳುಗಿ ಕೇಳೆಂದ. ಏಕಚಿತ್ತದಿ ಭಜಿಸಿದವು ಜಗದೇಕ ಬ್ರಹ್ಮವ ಕೋಟಿ ಯುಗಗಳ ದೋಕಲಿಕೆ ಬೆದರಿದವು ಎಂದಿಗೆ ದೊರಕುವಳು ಎನ್ನುತ್ತಾ ಕಾಕುವಾದೆಯೋ ಹರುಷ ರಸಕೆಯೋ ಮೂಕತನ ಹೊಂದಿದವು ಧೈರ್ಯವು ತೇಗಿದುದು ದುಗುಡದಲ್ಲಿ ಚಿತ್ತವು ಕದಡಿದುದು ಎಂದ. ಮತ್ತೆ ಧೈರ್ಯದಿ ದೇವಿಯಂಗ್ರಿಯ ನತ್ತಿ ಚಿತ್ತದಿ ಪಿಡಿದು ವಾಯುವ ನೆತ್ತಿ ಕುಂಭದಲ್ಲಿ ನಾಸಾನಾದೋ ನಾದೋಂಕಾರ ಸ್ವರದ ಮತ್ತ ಕೇಳುತ್ತ ಕಳೆಯ ಬೆಳಕುಗಳ ನೊತ್ತಲಿ ಮೂರ್ತಿಯಲಿ ಮನತಾ ಸ್ತುತಿ ಕೈ ಸೆರೆಯರಲು ಕೆಲ ದಿವಸೆಂದು ಕೇಳೆಂದ. ತೆರೆದೆವಾ ಕಣ್ಣುಗಳ ದೇವಿಯ ಬರುತ್ತಿಯಳು ಏಂತೆಂದು ಕಾಣದೆ ಕರೆದೆವಾ ಬಗೆ ಬಗೆಯ ನಾಮಾವಳಿಯ ಸ್ತುತಿಗಳಲ್ಲಿ ಮೆರೆದೆವಾವ್ ದೇಹಗಳ ಮತ್ತೆಯೋ ಹರಿವೇ ದೇವಾವ್ ಸಂಶಯದ ಮೂರ್ತಿಯ ಬೆರೆ ದೇವಾವಿ ತೆರದಿಯಲೇ ಬಸವೇಶ ಕೇಳೆಂದ. ಯಾಕೆ ಕಾಣಿಸೆ ಎಮ್ಮ ರಕ್ಷಿಸಲು ಯಾಕೆ ತೋರಿಸೇದನೋವ ನೆಮ್ಮನೋ ಯಾಕೆ ಮರೆದಿಯೇ ಯಾಕೆ ಕೇಳಲಿ ಕೊಲ್ಲೆ ಮಾತೆಮ್ಮ ಯಾಕೆ ಬರಲಲ್ಲೆಮಗೆ ಅಭಯವನು ಯಾಕೆ ಇಯಲಿ ವಲ್ಲೆಯಮ್ಮನು ಯಾಕೆ ಪುಟ್ಟಿಸಿದೆಂದು ಹಂಬಲಿಸಿದೆವು ತಾನಾನೆಂದ. ಎಂದು ಬಹು ಕಾಲದಲ್ಲಿ ದೇವಿಯ ನಂತು ಭಜಿಸುತ್ತಿರಲು ಬಲಗನ್ನಂತು ಹಾರಿತು ಬಲ ಭುಜದರಿತ್ತು ಮೂವರಿಗೆ. ಚಿಂತೆ ಬಿಡಿ ಹಿರಿದೇವಿ ಬಂದಳು ಎಂತೆನುತ ಆಕಾಶ ಬದರಲು ಅಂತರದಿ ನೆನೆದೆವು ಚಿದಾನಂದಾತ್ಮ ಗುರುವರನ.
ಪ್ರಥಮೋಧ್ಯಾಯ ಸಂಪೂರ್ಣಮಿತಿ. ಶ್ರೀಮತ್ಪರಮಹಂಸ ಪರವಾಜಿಕಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮದ್ವೀಪ ಶ್ರೀ ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳ್ ತ್ರಿಮೂರ್ತಿ ತಪವೆಂಬ ಪ್ರಥಮೋಧ್ಯಾಯ ಸಂಪೂರ್ಣಂ. ಅಂತು ಅಧ್ಯಾಯ ಒಂದಕ್ಕಂ ಪದ ಅರವತ್ತೆರಡಕ್ಕಂ ಪೀಠಿಕಾ ಪದ ಹತ್ತೊಂಬತ್ತಕ್ಕಂ ಸಹಿತ ಎಂಬತ್ತೊಂದಕ್ಕಂ ಮಂಗಳಮಸ್ತು. ತಾಯಿ ಭಗವತಿ ಶಂಕರಿ ನಾರಾಯಣಿ ನಮೋಸ್ತುತೇ.